ಇವತ್ತು ಆಕ್ಚುಲಿ ಅಪ್ಪು ಸರ್ ಇದ್ದಿದ್ರೆ 100% ನಮ್ಮ ಮೂವಿಲಿ ಒಂದಲ್ಲ ಒಂದ್ ರೀತಿಲಿ ಇನ್ವಾಲ್ವ್.
All the best, ಒಳ್ಳೇದಾಗಲಿ, God bless.
Congratulations brother.
Congratulation brother.
ಈಗ ಮೊದಲನೇ ಬಾರಿ ನಾನು ಅಂದ್ರೆ ಲೀಡ್ ರೋಲ್ ಅಲ್ಲಿ ಆಕ್ಟ್ ಮಾಡ್ತಿರುವಂತ ಸಿನಿಮಾ Congratulations Brother.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಿಮ್ಮ ಸಿನಿಮಾನ ಯಾಕೆ ನೋಡ್ಬೇಕು ಸರ್? ಸಿನಿಮಾ ಮಾಡಿದವ್ರು ಹೇಳೋದು ನಮ್ ಸಿನಿಮಾ ಚೆನ್ನಾಗಿದೆ, ನೀವು ಬಂದ್ ನೋಡಿ ಅಂತ ಹೇಳ್ತಾರೆ.
ನಿಮ್ಗೆ ಲವ್ ಫೇಲ್ಯೂರ್ ಆಗಿದೆ, ಈಗಿನ್ನೂ ಬೇಜಾರಲ್ಲಿ ಇದ್ದೀರಾ ಅಂತ ಅಂದ್ರೆ ಪ್ರೀತಿ ಪಜೀತಿ ಸಾಂಗ್ ಸಿಗುತ್ತೆ, ಅದಕ್ಕೆ ನೀವು ರೀಲ್ಸ್ ಮಾಡ್ಬೋದು.
ಪಜೀತಿ ಪಜೀತಿ.
ಎಣ್ಣೆ ಇಷ್ಟ ಅಂತ ಅಂದ್ರೆ ಹಳೆ ಸನ್ಯಾಸಿ ಓಲ್ಡ್ ಮಂಕ್ ಮ್ಯಾನ್ ಒಂದು ಸಾಂಗ್ ಇದೆ, ಅದನ್ನ ನೀವು ರೀಲ್ಸ್ ಮಾಡ್ಬೋದು.
ಹಳೆ ಸನ್ಯಾಸೆ ಈಗ ತಡ ಮಾಡಬೇಡ ನೀ ಪಾವಸಿ ಸನ್ಯಾಸಿ, ಅಯ್ಯೋ ಸನ್ಯಾಸೆ ನೀನು ಏರ್ದಂಗೆ ಬಾಡಿಗೆ ಬದುಕುಸೆ.
ಬಾಂಧವ್ಯಗಳ ಬಗ್ಗೆ ಮಾತಾಡ್ಬೇಕು ಅಂತ ಅಂದ್ರೆ ಮಾಯೆ ಸಾಂಗ್ ಇದೆ. ನಿಮ್ಮ ಲವರ್ ಜೊತೆ ಮಾಡ್ಬೇಕು, ರೀಲ್ಸ್ ಮಾಡ್ಬೇಕು ಅಂತ ಅಂದ್ರೆ ಅದಕ್ಕೆ ಸಿರಿಯೆ ಸಾಂಗ್ ಇದೆ. ಸೊ
ಸಿರಿಯೇ ಸಿರಿಯೇ ಓ ನನ್ನ ಸಿರಿಯೇ, ನನ್ನ ಮುದ್ದು ಮಳೆಯ ಹನಿಯೇ, ನನ್ನ
ಇವತ್ತು ನನ್ನ ಜೊತೆ ಇದ್ದಾರೆ Congratulations Brother ಚಿತ್ರತಂಡದ ನಾಯಕ ಹಾಗೂ ನಾಯಕಿ ನಟಿಯರು. ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋಗೆ ಸ್ವಾಗತ ಕೋರ್ತಾ ಮೊದಲನೇದಾಗಿ ಸರ್ ನಿಮ್ ಪರಿಚಯ ನೀವು ಮಾಡ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಕ್ಷಿತ್ ನಾಗ್. ಈ ಮುಂಚೆ ಒಂದಷ್ಟು ಸೀರಿಯಲ್ಸ್ ಗಳಲ್ಲಿ ಆಕ್ಟ್ ಮಾಡಿದ್ದೆ, ಬ್ರಹ್ಮಗಂಟು, ಮುದ್ದು ಲಕ್ಷ್ಮಿ, ಕಾದಂಬರಿ. ಈಗ ಮೊದಲನೇ ಬಾರಿ ನಾನು ಅಂದ್ರೆ ಲೀಡ್ ರೋಲ್ ಅಲ್ಲಿ ಆಕ್ಟ್ ಮಾಡ್ತಿರುವಂತ ಸಿನಿಮಾ Congratulations Brother ಇದೇ ನವೆಂಬರ್ 21ನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ನೋಡಿ, ಇವರು ಹೊಸ ಪ್ರತಿಭೆ, ಇವರು ಹೊಸ ಪ್ರತಿಭೆ, ನೀವು ನಿಮ್ ಪರಿಚಯನ ನೀವು ಮಾಡ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸಂಜನಾ ದಾಸ್ ಅಂತ. ಆಕ್ಚುಲಿ Congratulations Brother ಬಂದು ನನ್ನ ಮೂರನೇ ಕನ್ನಡ ಕಮರ್ಷಿಯಲ್ ಫಿಲ್ಮ್ ಅಂತ ಹೇಳ್ಬೋದು. ಅದಕ್ಕೆ ಮುಂಚೆ KTM ಮತ್ತೆ ಎಲ್ಲೋ ಜೋಗಪ್ಪ ನನ್ನ ಅರಮನೆಯಲ್ಲಿ ಆಕ್ಟ್ ಮಾಡಿದೀನಿ.
ನೀವು?
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಅನುಷಾ. ಇದು ನನ್ನ ಮೊದಲನೇ ಮೂವಿ Congratulations Brother. 21st release ಆಗ್ತಿದೆ. ನಿಮ್ ಸಪೋರ್ಟ್ ಹೊಸಬ್ರು ಮೇಲೆ ಇರ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಸಿನಿಮಾನ ಯಾಕೆ ನೋಡ್ಬೇಕು ಸರ್?
ಸರ್,
ಎಲ್ಲರೂ ಎಲ್ಲಾ ಸಿನಿಮಾ ಮಾಡಿದವ್ರು ಹೇಳೋದು ನಮ್ ಸಿನಿಮಾ ಚೆನ್ನಾಗಿದೆ, ನೀವು ಬಂದ್ ನೋಡಿ ಅಂತ ಹೇಳ್ತಾರೆ. ನಿಮ್ ಸಿನಿಮಾನ ಯಾಕೆ ನೋಡ್ಬೇಕು ಅಂತ ಕಾರಣ ಕೊಡಿ.
ಸರ್, ಇವಾಗ ರೀಸೆಂಟ್ ಟೈಮ್ಸ್ ಅಲ್ಲಿ ಎಲ್ಲಾ ತರ ಜಾನರ್ಸ್ ಅಟೆಂಪ್ಟ್ ಮಾಡ್ತಿದ್ದಾರೆ ಜನ. ಅಂದ್ರೆ ಸಸ್ಪೆನ್ಸ್ ಥ್ರಿಲ್ಲರ್, ಹಳೇದು ಪೀರಿಯಾಡಿಕ್, ರೆಟ್ರೋ. ಆದ್ರೆ ನಮ್ಮ ಯೂತ್ಸ್ ಇದಾರಲ್ಲ, 18 to 28 ಏನಿದಾರಲ್ಲ, ಇವ್ರ ಜೀವನದಲ್ಲಿ ಏನ್ ನಡೀತಾ ಇದೆ ಅದನ್ನ ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ ಯಾವ ಸಿನಿಮಾನೂ ರೀಸೆಂಟ್ ಆಗಿ ಬಂದೇ ಇಲ್ಲ.
18ರಿಂದ 28, 10 ವರ್ಷದಲ್ಲಿ ನಡೆಯುವಂತಹ ಇದನ್ನ ನಿಮ್ಮ ಸಿನಿಮಾದಲ್ಲಿ ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ.
ಹೌದು, 100%.
ಅದ್ರಲ್ಲಿ ಏನೇ ಆಗ್ಬೋದು, ನಾನು ನಿಮ್ಮ ಟೀಸರ್ ಅಲ್ಲಿ ನೋಡಿದೆ, ಹೆಣ್ಣು ಆರೋಗ್ಯಕ್ಕೆ ಹಾನಿಕರ. ಹೌದು ಸ್ನೇಹಿತರೆ, ಹೆಣ್ಣು ಆರೋಗ್ಯಕ್ಕೆ ಹಾನಿಕರ ಅಂತ ತೋರಿಸಿದ್ದಾರೆ. ಅದು 18ರಿಂದ 28ಕ್ಕೆ ಮಾತ್ರ.
ನೋ,
28ರ ನಂತರ ಹೆಣ್ಣು ಬೇಕು, ಯಾಕಂದ್ರೆ ತಂಗಿಯಾಗಿ, ತಾಯಿಯಾಗಿ, ಅಕ್ಕನಾಗಿ, ಮಡದಿಯಾಗಿ ಹೆಂಡತಿ ಬೇಕು. ಆದ್ರೆ ಹೆಣ್ಣು 18ರಿಂದ 28ರಲ್ಲಿ 10 ವರ್ಷದಲ್ಲಿ ನಾವು ಯಾವ ರೀತಿ ಆ ಹೆಣ್ಣನ್ನ ನೋಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ರೂಪಿಸ್ಕೋಬಹುದು ಅನ್ನೋದೇ ಈ ಸಿನಿಮಾ ಕಂಟೆಂಟ್ ಅಂತ ನಾನ್ ಭಾವಿಸಿದ್ದೀನಿ. ಸಿನಿಮಾ ನಾನು ಇನ್ನೂ ನೋಡಿಲ್ಲ, ಟೀಸರ್ ಅಷ್ಟೇ ನೋಡಿದೀನಿ. ಈಗ ನೀವ್ ಹೇಳಿ, ಏನ ಹೇಳಕ್ ಬಂದ್ರಿ ಹೆಣ್ಮಗು ಬಗ್ಗೆ ಹೇಳಿ.
ಆಕ್ಚುಲಿ ಎಲ್ಲಾ ಸಿನಿಮಾಸಲ್ಲೂ ಗಂಡ್ಮಕ್ಳ ಫ್ರೆಂಡ್ಶಿಪ್ ಮೇಲೆ ಫೋಕಸ್ ಮಾಡ್ತಾರೆ, ಬಟ್ ಈ ಸಿನಿಮಾ ಮೇಲೆ ಆಕ್ಚುಲಿ ಹೆಣ್ಮಕ್ಳ ಫ್ರೆಂಡ್ಶಿಪ್ ಮೇಲೆ ಫೋಕಸ್ ಮಾಡಿದ್ದಾರೆ, ತೋರಿಸಿದ್ದಾರೆ ಎಷ್ಟು ಸ್ಟ್ರಾಂಗ್, ಎಷ್ಟು ಗಟ್ಟಿಯಾಗಿದೆ ಅಂತ.
ತೋರ್ಸಿದ್ದಾರೆ
ಸೊ ಅದು ತುಂಬಾ ವರ್ಷ ಆದ್ಮೇಲೆ ಈ ತರ ಒಂದ್ ಸಿನಿಮಾ ಬರ್ತಾ ಇದೆ.
ಅಂದ್ರೆ ಈಗ ನಾವ್ ಈ ಸಿನಿಮಾನ ಗಂಡ್ ಮಕ್ಳು ಓರಿಯೆಂಟ್ ಆಗಿ ನೋಡೋಣ, ಹೆಣ್ಮಕ್ಳು ಓರಿಯೆಂಟೆಡ್,
ಲೈಕ್ ಎರಡು
ಎರಡು ಸರ್.
ಎರಡಕ್ಕೂ ಬ್ಯಾಲೆನ್ಸ್ ಮಾಡಿ, ಎರಡಕ್ಕೂ ಕರೆಕ್ಟ್.
ಪರ್ಸ್ಪೆಕ್ಟಿವ್ ಸಿಗ್ಬೋದು ಸರ್. ಹೌದು, ಆ ಬ್ಯಾಲೆನ್ಸ್ ಇದೆ ಡೆಫಿನೆಟ್ಲಿ.
ಇಬ್ಬರಿಗೂ 18ರಿಂದ 28ರಲ್ಲಿ ಏನಾಗುತ್ತೆ ಅನ್ನೋದು ಇಬ್ಬರು ತೋರಿಸಿದಿರಿ ಶೇಡ್.
ಹೌದು ಹೌದು.
ನವೆಂಬರ್ ತಿಂಗಳಲ್ಲಿ ನೀವು ಸಿನಿಮಾನ ರಿಲೀಸ್ ಮಾಡ್ತಾ ಇದೀರಿ. ಅದು ನೋಡಿ, ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರು ಇಲ್ಲ, ಅವ್ರನ್ನ ನೆನೆಸ್ಕೊಂಡ್ಬೇಕಾಗ್ತದೆ ಪ್ರತಿ ಕ್ಷಣ. ಯಾಕಂದ್ರೆ ನಿಮ್ಮಂತ ಹೊಸಬ್ರು ಯಾರೇ ಹೋದ್ರು ಅವರು ಸಿನಿಮಾಗಿಲ್ಲ ಅಂದ್ರೆ ಒಂದು ಹಾಡ್ ಹೇಳೋದಾಗ್ಲಿ, ಒಂದು ಪ್ರಮೋಷನ್ ಆಗ್ಲಿ ಮಾಡ್ಕೊಡ್ತಾ ಇದ್ರು. ದೊಡ್ಡ ಮನೆ ದೊಡ್ಡ ಮನೆ ಆಗಿ ಉಳಿಬೇಕಾಗಿತ್ತು. ಅದೇನ್ ಮಾಡ್ತೀರಾ,
ಇವತ್ತು ಆಕ್ಚುಲಿ ಅಪ್ಪು ಸರ್ ಇದ್ದಿದ್ರೆ 100% ನಮ್ಮ ಮೂವಿಲಿ ಒಂದಲ್ಲ ಒಂದ್ ರೀತಿಯಲ್ಲಿ ಇನ್ವಾಲ್ವ್ ಆಗಿರೋರು
ಒಂದ್ ಹಾಡನ್ನ ಆಡಿರೋರು. ಈಗ ನಿಮ್ದೊಂದ್ ಹಾಡ್ ನಾನು ಕೇಳಿದೆ, ತುಂಬಾ ಚೆನ್ನಾಗಿತ್ತು ಅದು. ಆ ಹಾಡನ್ನ ಆಡಿರೋರು. ಈಗ ನೀವು ನಿಮ್ದು ಮುಂದೆ ಸಿನಿಮಾಗಳು ಯಾವ್ದು?
ಆಕ್ಚುಲಿ ಎರಡ್ ಸೈನ್ ಮಾಡಿದೀನಿ, ಬಟ್ ಸದ್ಯಕ್ಕೆ ರಿವೀಲ್ ಮಾಡಕ್ ಆಗಲ್ಲ ಸರ್. ಹೋಪ್ಫುಲಿ ನೆಕ್ಸ್ಟ್ ಮಂತ್ ರಿವೀಲ್ ಆಗುತ್ತೆ.
ಈಗ ಇಂಥದೇ ನನಗೆ ಇಂಥದೇ ಬೇಕು ಪಾತ್ರ ಅನ್ನೋದೇನಾನ ಇದೆ ನಿಮ್ಮಲ್ಲಿ? ಒಂದು ಹುಚ್ಚಿ ಪಾತ್ರ ಕೊಟ್ರು ಮಾಡ್ತೀರಾ?
ಏನು ಇಲ್ಲ, ಅಫ್ಕೋರ್ಸ್ ಈ ಮೂವಿ ನೋಡಿ ಸರ್ ಗೊತ್ತಾಗತ್ತೆ, ಆಲ್ರೆಡಿ ಮಾಡಿದೀನಿ.
ಹುಚ್ಚಿ ಆಗಿದೆ. ನೀವು ಒಂದು ಹುಚ್ಚಿ ಪಾತ್ರ ಕೊಟ್ರೆ ಮಾಡ್ತೀರಾ?
Sure sir, ನಟಿ ಅಲ್ವಾ,
ಈಗ ಒಬ್ಬ ನಟ ಒಬ್ಬ ನಟಿಗೆ ಇನ್ಸ್ಪೈರ್ ಇಡೀ ವರ್ಲ್ಡ್ ಅಲ್ಲಿ ಯಾವ್ದಾನ ಒಂದು ಎಲ್ಲಾ ಕ್ಯಾರೆಕ್ಟರ್ ಎಕ್ಸ್ಪ್ಲೋರ್ ಮಾಡ್ಬೋದು, ಮಖದಲ್ಲಿ ಭಾವನೆ ತೋರಿಸ್ಬೋದು ಅನ್ನೋ ನಟ ಆದ್ರೆ ಅದು ನಮ್ಮ ರಾಜ್ಕುಮಾರ್.
ಎಲ್ಲ ಕ್ಯಾರೆಕ್ಟರ್ನು ಎಕ್ಸ್ಪ್ಲೋರ್ ಮಾಡೋ. ಹೌದು.
ಆ ರಾಜ್ಕುಮಾರ್ ಅಂತ ಒಂದು ರಾಜ್ಕುಮಾರ್ ಹುಟ್ಟಿರೋಂತ ನಾಡಿನಲ್ಲಿ ಹುಟ್ಟಿರೋ ನಮ್ಗೆ ಯಾವ ಪಾತ್ರ ಆದ್ರೆ ನಮ್ಮಲ್ಲಿರುವಂತ ಕಲೆ ತೋರಿಸ್ಲಿ.
ಸರ್.
ಕನ್ನಡ ನಾಡು ಇಡೀ ಇವತ್ತು ಕಾಂತಾರ, KGF ಮುಖಾಂತರ ಇಡೀ ಪ್ರಪಂಚಕ್ಕೆ ನಮ್ಮ ಶಕ್ತಿನ ತೋರಿಸಿದೀವಿ. ಇವತ್ತು ಬಾಲಿವುಡ್ ನಡೀತಾ ಇದೆ ನಮ್ಮ ಕನ್ನಡ ಚಿತ್ರಗಳಿಗೆ. ನಿಮ್ಮ ಒಂದು ಸಿನಿಮಾನು ಬ್ರದರ್ ಸ್ಟಾರ್ ಆಗಿ, Congratulations Brother ಅಂತ ಸಿನಿಮಾ ಬ್ರದರ್ ಸ್ಟಾರ್ ಆಗಿ ಮುಂದುವರಿಲಿ. ಮುಂದೆ ನಮ್ಮ ಶಿವರಾಜ್ ಕುಮಾರ್ ಅವರು ತವರಿಗೆ ಬಾ ತಂಗಿ ಅಂತ ಒಂದು ಸಿನಿಮಾ ಮಾಡಿದ್ರಲ್ಲ, ಆ ಜಾನರ್ ಅಲ್ಲಿ ಒಂದು ಸಿನಿಮಾ ಮಾಡ್ಲಿ.
ಎಲ್ಲ
ಇವರಿಬ್ರು ಹೀರೋಯಿನ್ ಆಗಿ, ಇವರಿಬ್ರು ಬೇರೆ ತಂಗಿದನ್ನ ಹುಡ್ಕಣ ಮಾಡೋಣ ಸಿನಿಮಾ.
ಯಾಕಂದ್ರೆ ನೀವು ಹೀರೋಯಿನ್ ಆಗಿ ಮಾಡಿರ್ತೀರಿ, ನೀವು ಆ ಸೀನ್ ಇದ್ ಮಾಡಕ್ಕಾಗಲ್ಲ. ಈಗ ನಿಮ್ಮ ಚಿತ್ರದಲ್ಲಿ ಒಟ್ಟು ಎಷ್ಟು ಸಾಂಗ್ ಬರುತ್ತೆ ಸರ್?
ಸರ್, 5 ಸಾಂಗ್ ಇದೆ. ಅದರಲ್ಲಿ 4 ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ. ಇನ್ನೊಂದು ಸಾಂಗು ಸಿನಿಮಾ ಆದ್ಮೇಲೆ ರಿಲೀಸ್ ಮಾಡ್ತೀವಿ.
ಬೇಕು ಅಂತ ಎಲ್ಲೂ ತುರ್ಕೋ ಪ್ರಯತ್ನ ಆಗಿಲ್ಲ ಸಾಂಗ್ಸ್?
ಸರ್, ಎಲ್ಲೂ ಯಾವ ಸಾಂಗ್ ತುರ್ಕೋ ಪ್ರಯತ್ನ ಮಾಡಿಲ್ಲ. ಪ್ರತಿಯೊಂದನು ಸಿಚುವೇಶನ್ ಡಿಮ್ಯಾಂಡ್ ಮಾಡದ್ಮೇಲೆ ಸಾಂಗ್ ನ ತಂದಿದ್ದು. ಆಮೇಲೆ ಯಾವ್ದನ್ನು ನಾವು ಅಂದ್ರೆ ಇಲ್ಲೊಂದ್ ಸಾಂಗ್ ಇಟ್ಬಿಟ್ಟು ಕಾಶ್ಮೀರ್ಗೆ ಹೋಗೋಣ, ಡ್ರೀಮ್ ಸೀಕ್ವೆನ್ಸ್ ಇಂಥವೇನು ಇಲ್ಲ. ಎಲ್ಲ ಆ ಪ್ರತಿಯೊಂದು ಸಾಂಗ್ ಅಲ್ಲೂ ಕತೆ ಅಂದ್ರೆ ಎಳಿತಾನೆ ಹೋಗ್ತೀವಿ.
ಓಕೆ, ನೀವು ಈ ಸಿನಿಮಾದ ಏನು ಟೀಸರ್ ಇದೆ ಅಥವಾ ಸಾಂಗ್ಸ್ ಇದೆ, ಡೈಲಾಗ್ ಇದೆ, ಡೈಲಾಗ್ ಟೀಸರ್ ಅಲ್ಲಿರೋ ಡೈಲಾಗ್, ಆ ಡೈಲಾಗ್ ಗೆ ನಿಮ್ಗೆ ಇಷ್ಟ ಆಗುತ್ತೆ, ಹೆಣ್ಣು ಆರೋಗ್ಯಕ್ಕೆ ಹಾನಿಕರ, ಆ ಡೈಲಾಗ್ ಗೆ ನೀವು ಮಾಡ್ತೀರಾ ನನಗೆ ಗೊತ್ತು. ಒಳ್ಳೆ ಕಂಟೆಂಟ್ ಯಾರು ಕೊಡ್ತೀರಾ ಕಂಟೆಂಟ್ ಕ್ರಿಯೇಟರ್ಸ್, ಅವ್ರಿಗೆ ಸಿನಿಮಾ ತಂಡದಿಂದ ನಿಜವಾಗ್ಲೂ ಒಂದು ಅದ್ಭುತವಾದ
ಬೇಕಿದ್ರೆ ಒಂದ್ಸಲ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಮಾಡಿ ಮಾಡಿ.
ಏನಂತ ಅಂದ್ರೆ ನಮ್ಮ ಮೂವಿಲಿ ಎಲ್ಲಾ ತರದ ಸಾಂಗ್ಸ್ ಗಳು ಇದೆ. ನಿಮ್ಗೆ ಲವ್ ಫೇಲ್ಯೂರ್ ಆಗಿದೆ, ಈಗಿನ್ನೂ ಬೇಜಾರಲ್ಲಿ ಇದ್ದೀರಾ ಅಂತ ಅಂದ್ರೆ ಪ್ರೀತಿ ಪಜೀತಿ ಸಾಂಗ್ ಸಿಗುತ್ತೆ, ಅದಕ್ಕೆ ನೀವು ರೀಲ್ಸ್ ಮಾಡ್ಬೋದು. ನಿಮ್ಗೆ ಎಣ್ಣೆ ಇಷ್ಟ ಅಂತ ಅಂದ್ರೆ ಹಳೆ ಸನ್ಯಾಸಿ ಓಲ್ಡ್ ಮಂಕ್ ಮ್ಯಾನ್ ಒಂದ್ ಸಾಂಗ್ ಇದೆ, ಅದನ್ನ ನೀವು ರೀಲ್ಸ್ ಮಾಡ್ಬೋದು. ನಿಮ್ಮ ಫೇವ್ರೆಟ್ ಪರ್ಸನ್ ಅಂದ್ರೆ ನಿಮ್ಮ ಇಷ್ಟವಾದಂತ ವ್ಯಕ್ತಿಗಳು ಯಾರಾದ್ರೂ ಇದ್ದಾರೆ, ಅದ್ಯಾರಾದ್ರೂ ಆಗಿರ್ಬೋದು, ನಿಮ್ ತಾಯಿ, ಅಕ್ಕ, ತಂಗಿ ಯಾರಾದ್ರೂ ಆಗಿರ್ಬೋದು, ಅವ್ರ ಬಂಧುಗಳ ಬಗ್ಗೆ ಅಂದ್ರೆ ಯಾವ ಬಾಂಧವ್ಯಗಳ ಬಗ್ಗೆ ಮಾತಾಡ್ಬೇಕು ಅಂತ ಅಂದ್ರೆ ಮಾಯೆ ಸಾಂಗ್ ಇದೆ. ಅದು ಬಿಟ್ಟು ನಿಮ್ಮ ಲವರ್ ಜೊತೆ ಮಾಡ್ಬೇಕು, ರೀಲ್ಸ್ ಮಾಡ್ಬೇಕು ಅಂತ ಅಂದ್ರೆ ಅದಕ್ಕೆ ಸಿರಿಯೆ ಸಾಂಗ್ ಇದೆ. ಸೊ ನೀವ್ ಯಾವ್ದಾದ್ರು ಸಾಂಗ್ ಯೂಸ್ ಮಾಡ್ಕೊಂಡು ಒಂದೊಳ್ಳೆ ರೀಲ್ಸ್ ಅಥವಾ ಕಾಂಟೆಂಟ್ ಮಾಡ್ಬೋದು. ಯಾರು ತುಂಬಾ ಅದ್ಭುತವಾಗಿ ಮಾಡ್ತೀರಾ ಅವ್ರಿಗೆ ನಮ್ಮ ಬ್ಯಾಂಗ್ಳೂರಲ್ಲಿ ಪ್ರೀ ರಿಲೀಸ್ ಇವೆಂಟ್ ನಡೆಯುತ್ತೆ, ಅಲ್ಲಿ ಹಲವಾರು ಸ್ಟಾರ್ಸ್ ಗಳು ಬಂದಿರ್ತಾರೆ. ಸೊ ಅವ್ರ ಥ್ರೂ ನಿಮ್ಗೊಂದು ಒಳ್ಳೆ ಗಿಫ್ಟ್ ಅಂತೂ ಖಂಡಿತ ಸಿಗುತ್ತೆ.
ಓಕೆ, ಧನ್ಯವಾದಗಳು ಸರ್.
Thank you.
ಎಲ್ಲರಿಗೂ ಒಳ್ಳೇದಾಗಲಮ್ಮ.
Thank you sir.